ನೋಡಿಲಿ ಒಂಚೂರ ಬಾಕ್ಲು ಒಂಚೂರು ತೊಪ್ಪೆ ನೀರು ಹಾಕ್ಬಿಟ್ಟು ಒಂದು ರಂಗಲೆ ಬಿಡಕ್ಕಾಯ್ತಿಲ್ವಾ? ಅದೇನು ಬುದ್ಧಿ ಕಲ್ತಿದ್ದಾಳ ಕಾಣೆ, ಏನ ಏನು ಅಕ್ತರ ಕಲ್ತಿದ್ದಾಳ ಕಾಣೆ ತಗೆ, ಅದೇನು ಮಾಡ್ಕೊ ಅಕ್ತರ ಕಲ್ತಿದ್ದಾಳ ಕಾಣೆ.
ಅದೇನಂಗ್ ಗೊಣ ಗೊಣ ನೀವು ಸುಮ್ ಕುತ್ಕೊಳಕ್ ಬಾಯಿ ಮುಚ್ಕೊಂಡು.
ಏನು ಗೊಂಡ್ಗೊಣ ನಾನೇ, ಏನು ಗೊಂಡ್ಗೊಣ ನಾನೇ? ಅಲ್ಲ ಕಲೆ, ಎಷ್ಟು ದಿವಸ ಆಯ್ತವ ಬಾಕು ತೊಪ್ಪೆ ನೀರು ಹಾಕಿ ಒಂದು ತೊಪ್ಪೆ ತರಿಸ್ಬಿಟ್ಟು ಒಂದು ರಂಗಲೆ ಬಿಡಕ್ಕಾಯ್ತಿಲ್ವಾ? ಅದೇನು ಬುದ್ಧಿ ಕಲ್ತಿದ್ಯೋ ಕಾಣೆ ನೀನು.
ಏನು ಕುಂತಿದ್ದಾನೆ ನಾನು, ಕುಂತಿದ್ದಾನೆ ಹೇಳಿ ಇನ್ನೇನು ಕೆಲಸ ಇಲ್ಲ. ಇವತ್ತು ಹಂಗು ಕಾಸಿಲ್ಲ ಅಂತ ನಾನೇ ಪರ್ದ ತಕೋತೀನಿ, ಕೊಡಿಲ್ ಕಾಸ.
ನಿನಗೆ ಕಾಸು ಕೊಡ್ಬೇಡ್ದ? ಏನು ನೀನು ತರ ಅಂತ ಮಾತಾಡ್ತೀಯಲ್ಲ ನೀನು? ಚೆನ್ನಾಗಿ ಮಾತಾಡ್ತೀಯ ಬಿಟ್ಟು ನೀನುವೇ.
ಮಾತಾಡ್ದಾನೆ ನೀನಂದಂಗೆಲ್ಲ ಅನ್ಸ್ಕೋಬೇಕಾ? ಸಣ್ಣ ಪುಟ್ಟದನ್ನ ತಗೊಂಡ್ ತಗೊಂಡೋಗಿ ಅವ್ರ ಮನೆಗೆ ಹೇಳ್ತೀನಿ ನೀನು.
ಏನೋ ಹುಚ್ಚು ಬಂದ ನಿನಗೆ ಹುಚ್ಚು, ಅದ್ಯಾಕೆ ಅವ್ರ ಮನೇಲಿ ಅವ್ರ ಮನೇಲಿ ಅಂತೀಯ ನೀನು? ನಿನ್ನ ಎದೆ ಮೇಲೆ ಇದ್ದಾನ, ನಿನ್ನ ಬುದ್ಧಿ ಮೇಲೆ ಇದ್ದಾನ ನಾನು?
ಅಲ್ಲ ಹೋಯ್ತೀನಿ ಹೋಯ್ತೀನಿ ಕೂಡ ಅವ್ರು ಕೂಡ ಸುತ್ತಕ್ ಹೋಗಿದಾರ, ಏನಾದ್ರು ಹೆಚ್ಚು ಕಮ್ಮಿ ಆಗಿದೆ ಯಾರು ಅಣೆ ಏನಂದಿರೋ ತುಳುಕ್ತಾಗ ಇರ್ಬೇಕು ಒಂದು ಹದಿನೈದು ತಿಂಗಳು ರೆಸ್ಟ್ ತಗೋಬೇಕು ಅಂತ ಹೇಳಿತಿಲ್ವಾ? ಊರೂರು ತಿರುಗ್ತಾ ಕೂತಿದಿ, ಏನೋ ನೋಡ ಗಿಡ ಜಾರ್ಕೊಬಿಟ್ರೆ ಯಾರು ಮಾಡಾರು? ಅವ್ರು ಬಂದಾರ ಎಲ್ ಗೋರಕ್ನಿಂದ ಎತ್ಕ ಎತ್ಕ ಮನೆ ಕತ್ತಿಲ್ಲ ಒಂದು ಮೂರು ಮಾಡುವ.
ನೀ ನಿನಗೂ ಬೆಂಕಿ ಕಾ ಹೋಗೋ ಮುಂಡೆ, ಹೋಗೋಗು, ನಿನ್ನಂತ ಮನಾಳಿರೇ ಇರ್ಬೇಕು ಕಣ.
ನಂಗೆ ಮಾತಾಡ್ತಿದಿ ನೀನು? ಏನಂಗ್ ಮಾತಾಡ್ತಿದಿ ನೀನು ಮುಂಡೆ? ನನ್ನ ಯಾಕಂಗಂದಿ ನೀನು?
ನಿನ್ ಜನ್ಮಕ್ಕೆ ಬೆಂಕಿ ಕಾ. ಅಲ್ಲ ಕಣೆ, ಓಣೆ ನೋಡು ಅಕ್ಕ, ಕೆಂಪಿ ಕಾಸಂದಿಲ್ಲ ಹೋಗು. ಆ ಮಕ್ಳು ಕಂಡಿ ಮೊಮ್ಮಕ್ಳು ಕಂಡಿ ಇಷ್ಟು ವಯಸ್ಸಾಗಿರೋರು ಅತ್ತೆಗೆ ಒಂದು ಮಾತು ತಿಂತಿರ್ಕ ಮಾತಾಡಕ್ಕಿಲ್ಲ. ಎಷ್ಟು ಬೋರ್ ತಲೆ ಬಗ್ಸ್ಕೊಂಡು ಕುತ್ಕೋತಾಳೆ. ನೀನು ಒಂದಕ್ಕೆ ನಾಲ್ಕು ಮಾತಾಡ್ತೀಯಲ್ಲ ನೀನು. ಆ ನೀನು ಮನ್ಸಕ್ಕಲ್ವಾ ನೀನು? ಹಿರಿಯರು ಕಿರಿಯರು ಮನೇಲಿ ಯಾಕೆ ಹೇಳ್ತಾರೆ ಹಿರಿಯರು ನಮ್ಮ ಒಳ್ಳೇದಕ್ಕೆ ಅಂತ ಅರ್ಥ ಮಾಡ್ಕೋಬೇಕು. ಅಲ್ಲ ಬಾಕಲ ಒಂಚೂರು ತಪ್ಪು ನೀರು ಹಾಕ್ಬಿಟ್ರು ಒಂದು ರಂಗಲೆ ಬಿಟ್ಟಿದ್ರೆ ಐತಿತ್ತು ನಿನಗೆ.
ಹೋಗ್ ನೀನು, ಹೋಗ್ ನುಗ್ಗೋಗ್ ನೀನು, ನನ್ನ ಯಾಕೆ. ಇದೇ ಹಿಂಗ್ ಮಾತಾಡೋದು ನೀವು? ನನ್ಗೆ ಗೊತ್ತಾಗಕ್ಕಿಲ್ಲ ನಿಮ್ಗೆ. ಓ ಸುತ್ತಕ್ ಹೋಗಿದ್ದಲ್ಲ ಅಕ್ಕೇನೋ ಬಂದ್ಬಿಟ್ಟೀಗ ಅತ್ತೆ ಜಬರ್ದಸ್ತ್ ತೋರಿಸ್ತಾವಳೆ.
ಜಾಸ್ತಿ ಮಾತಿಗೆ ತಡದ್ರೆ ಗುರ್ಸಟ್ಟಿ ನಿನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯಾ. ಏ
ಏನು ಏನು ಅಂತ
ಏನವ ಏನು ಏನು ಬೆಳ್ ಬೆಳಿಗ್ಗೆ ಏನು ಆಡ್ತಾ ಇದ್ರಿ? ನಾನೇನು ಆಡ್ದಂದ್ಲೆ ನಾನೇನು ಆಡ್ದೆ?
ಅಲ್ಲಕ್ಕ ಮರೆಯ, ಇವತ್ತು ಸಂಘ ಅದೇ, ನಾನು ಸಂಘಕ್ಕೆ ದುಡ್ಡು ಓದಿಸ್ಕೊ ಬರೋದಂತ ಹೋಗಿ ಸಾನ್ಸಿತ್ತವನಾರು ಕಾಸು ಕೇಳದ ಅಂದ್ಬಿಟ್ಟು ಹೋಗಿವ್ನಿ. ಏನ್ ವಟ ವಟ ಅಂತ ಕೂತಾಳ ನಿಮ್ಮವ್ವ, ಸರಿಯಾ? ತಾನೇ ತರ್ಸ್ಬಿಟ್ಟಿದ್ರೆ ಬೇಡ ಅಂತಿತ್ತ.
ಅವ್ವ ಏನು ನಿಂದು ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ಅಂತ ಮನೆ ಕುಲ್ವಾ ಇದು? ಏನ್ಲ ನಿಂದು ಸುಮ್ಮನಿರ್ಲಿ ಆಯಿತು. ನಾನು ಹೇಳಿಲ್ವೇ ಅರ್ಥ ವಯಸ್ಸು ಕಟ್ಟು ಈಗ ಸದ್ಯಕ್ಕೆ, ಆಮೇಲೆ ಬೇಕಾದ್ರೆ ನಾನು ಕೊಡ್ತೀನಿ ಅಲ್ಲಿ ಕೆಲ್ಸಕ್ಕೆ ಹೋಗ್ಬಿಟ್ಟು ಆಮೇಲೆ ಕೊಟ್ಬಿಡುವೆ ಅಂತ. ಅದಕ್ಕೆ ಹಿಂಗೆ ಗಿಂಜಾಡ್ತಾ ನಿಂತಿದ್ರಿ ಹಿಂಗೆ ಹೊಡ್ದಾಡ್ಕೊಂಡು ಬೀದಿಲಿ ಚಂದ್ವಾ? ಅಕ್ಕಪಕ್ಕದವ್ರು ಏನೇನಕ್ಕಿಲ್ಲ ಯಾರು ಉಗ್ಯಾರಿಲ್ಲ ನಿಮ್ಮ ಅಕ್ಕಮಕ್ಕೆಯ?
ನಾನೇನು ಮಾಡ್ದಂದ್ಲೆ ಇದೊಳೆ ಸರಿ ಎತ್ಕೊಂಡ್ ಬಿಡು ನಿಂದುವೆ. ನಾನೇನು ಮಾಡಿದೆ? ಅಲ್ಲ ಎಷ್ಟು ದಿವಸ ಆಗಿರೋದು ಬಾಕ್ಲಿಗೆ ತೊಪ್ಪೆ ನೀರು ಹಾಕ್ಬಿಟ್ಟು ತಾರಿಸಿ ಎಷ್ಟು ದಿವಸ ಆಗಿರೋದು ರಂಗಲೆ ಬುಟ್ಟಿ ಅಂತ ಅಂದೆ. ಅತ್ತಪ್ಪ ಮನೆ ಕುಲ್ಬೇಕಂತ ಇದ್ದದ ಮಗಳ ಮಗಳಿದ್ದ ಮಗಳಿಗೆ ಹೇಳ್ಬೇಕಾಗಿತ್ತು.
ಯಾಕೆ ಯಾಕೆ ಹೇಳ್ಬೇಕು ನನ್ನ ಮಗಳು? ನಾನು ನನಗೆ ಹೇಳಕ್ಕೆ ಇಲ್ಲ, ನನ್ನ ಮಗಳು ಮಾಡೋದೆ ಬೇಡ ಕೆಲ್ಸವಾ. ನೀನು ಅವಳು ಹೇಳಕ್ಕೆ ಏನು ತಂದು ಕೊಡ್ತಿದ್ದಿ ನೀನು? ಬೇಕಾದಂಗೆ ತಂದು ತಂದು ಹುಡುಕ್ತಾ ಇದ್ದೀನಿ ನೀನು. ಹೇಳ್ತೀಯ ಕೆಂಪಕ್ಕ ಬೋದಂಗೆಲ್ಲ ಬಯಸ್ಕೊತಾಳೆ ಅಂತ. ಯಾಕೆ ಬಯಸ್ಕೊಂಡಳು? ಹನ್ನೆರಡು ಇಪ್ಪತ್ತು ನಿಂಗಮ್ಮ ಎಳೆತಿರೋದು ಬಯಸ್ಕೊತಾಳೆ, ಸುಮ್ ಸುಮ್ಮನೆ ಬಯಸ್ಕೊತಿಲ್ಲ. ಅವಳಿಗೆ ತೀಟ್ ಬಂದಿಲ್ಲ ಬಯಸ್ಕೊಳಕ್ಕೆ. ಅವಳು ಎಳಕ್ಕಿಂತ ಹೆಚ್ಚೆಯ ಸರಿಯಾ? ನಿಂಗಮ್ಮ ತಂದು ತಂದು ಕೊಡ್ತಾಳಲ್ಲ, ಅಡುಗ್ತಾಳಲ್ಲ, ತಿಂತಾಳಲ್ಲ, ಕೂತ್ಕೊಂಡು ಅದಕ್ಕೆ ಅವಳು ಮಾತಾಡ್ಸ್ಕೊತಾಳೆ. ನೀವೇನು ತಂದು ಕೊಟ್ಟಿದ್ದೀರಿ ನಮಗೆ?
ಓಹೋ ಹಂಗ ನಾನು ಏನು ಮಾಡೇ ಇಲ್ಲ, ನಾನು ಏನು ತಂದೂ ಇಲ್ಲ ಬಿಟ್ಟು ಇಲ್ಲ, ಎಲ್ಲ ನೀವೇ ಮಾಡ್ಕೊತಾ ಇದ್ದೀರಾ?
ಸುಮ್ಮನಿರು ನೀನು. ನಾನೇ ಹೇಳಿದ್ದು ಕಣವ ಸಂಘಕ್ಕೆ ಇವತ್ತು ಸಂಘದಲ್ಲ ಕಾಸಿಲ್ಲ, ಹೋಗಿ ಆ ಥರ ಇಸ್ಕೊಬರೋಗು ಅಂತ ಹೇಳಿ ಕಳಿಸ್ತೆ ನಾನು. ನೀನು ಸುಮ್ಮನಿರವ ಯಾಕವ ನೀನು? ನಿನ್ಗೇನು ಬೇಕಾಗಿರೋದು ಒಂದು ತುತ್ತಿಟ್ಟು ಉಣ್ಕೋಬೇಕು, ಮನಿಕೋಬೇಕು, ನಿನ್ನ ಕಾಲ ನೀನು ಕಳಿಬೇಕು. ಅಷ್ಟು ಬಿಟ್ರೆ ಬೇರೆ ಉಸಾಬರಿ ನಿನ್ಗೆ ಯಾಕೆ? ನಿಂಗೆ ನೋಡೋಕೆ ನೀವ ಆಯ್ತು, ನೀನು ತಪ್ಪು ನೀರು ಹಾಕ್ಬಿಟ್ಟು ರಂಗನೆ ಬಿಟ್ಟು ನೀನಾತಿದ್ದು.
ಆ ತೀಟ್ ಬಂದದೆ ನನಗೆ, ತೀಟ್ ಬಂದದೆ ಕಲ. ಆ ಕಾಲದಿಂದ ನಿಮ್ಮ ಅಪ್ಪನ ಕಟ್ಕೊಂಡು ಹೊಡ್ದಾಡಿ ಸಾಕಾಗಿರೋದಲ್ದನೆಯ ಈಗಲೂ ನಾನು ಜೀತ ಮಾಡ್ಬೇಕಲ್ಲ ನಾನು, ನಾನೇ ಮಾಡನೆ.
ಅಂದ್ರೆ ಗರ ಗಂಭೀರವಾಗಿ ತಿನ್ಕೊ ಉಣ್ಕೊಂಡು ಒಂದು ಮೂಲೆ ಬಿದ್ದಿರ್ಬೇಕು, ಜಾಸ್ತಿ ಮಾತಾಡೋದಲ್ಲ.
ನೋಡ್ಲಾ ನೋಡಿ ಹಂಗೆ ಮಾತಾಡೋಳು ನೀನು ಎತ್ತಿ ಒಂದು ಮೂಲೆಯಲ್ಲಿ ಬಿದ್ದಿರ್ಬೇಕಂತೆ. ನಾ ಹೇಳು ನಾನು ನನ್ನ ಮಗಳನ್ನ ಅಂತೇಳಾಗಿರೋದಕ್ಕೆ ತಲೆಗೆರ್ಸಿ ಇವತ್ತು ನನ್ನ ಮಗಳು ಒಂದು ಫೋನು ಮಾಡ್ದಂಗೆ ಮಾಡಾಳೆ. ಚಾಡಿ ಹೇಳಿ ನನ್ನ ಮಗಳಿಗೆ ಚಾಡಿ ಚುಚ್ಚಿ ಇವತ್ತು ನನ್ನ ಮಗಳು ಇರೋಳೊಬ್ಳು ಮಗಳನ್ನ ಅವ್ವ ಅವ್ವ ಅಂತ ಆ ಪಾಟಿ ಆಸೆ ಮಾಡ್ತಿದ್ಲು ನನ್ನ ಮಗಳು. ಇವತ್ತು ಯಾವ ನಾಯಿ ಅಂತ ಕೇಳೋಕು ಒಂದು ಫೋನ್ ಮಾಡಕ್ಕಿಲ್ಲ ಅಂದ್ರೆ ಇದಕ್ಕೆಲ್ಲವ ಯಾರ ಕಾರಣ? ಇವಳತ್ತನ ಕಾರಣ.
ಓಹೋ ಹೇಳಿದ್ನಾ ನಾನು ಹೇಳ್ಕೊಟ್ಟಿದ್ದೆ ನಿನ್ನ ಮಗಳಿಗೆ ಮಾತಾಡ್ಬೇಡಕನವ ಅಂತ. ಆ ಬುದ್ಧಿಯ ನಾನು ಕಲ್ತಿಲ್ಲ. ನಮ್ಮ ಮನೆ ಸುದ್ದಿ ತಗೊಂಡು ತಗೊಂಡು ಇನ್ನೊಬ್ರ ಮನೆ ಹೇಳೋ ಬುದ್ಧಿಯ ನಾನು ಕಲ್ತಿಲ್ಲ, ನೀವು ಕಲ್ತಿರೋದು.
ಹ್ಞೂ ನಾನು ಕಲ್ತೀವಿ ಅಕ್ಕೆ ಮುಯ್ಯಾಕ ಕೇಳ್ಬಿಟ್ಟು ಐನೂರು ರೂಪಾಯಿ ಇಸ್ಕೊಬಿಟ್ಟು ಬರೀ ನೂರು ರೂಪಾಯಿ ಹಾಕಿರೋದು. ನಾನ್ನೂರು ರೂಪಾಯಿ ಮಡಿಕೊಂಡಿದ್ದೆಲ್ಲ ಕಟ್ಟೋಗು ಸಂಘಕ್ಕೆ ಅದಾಗಕ್ಕಿಲ್ವಾ?
ಏನವ ಏನು ಹೇಳ್ತಿದ್ದೀನಿ ನೀನು?
ಆ ಕುಮಾರನ ಮಗಳಿಗೆ ಮುಯ್ಯಾಕ ಕೇಳ್ಬಿಟ್ಟು ಐನೂರು ರೂಪಾಯಿ ಕೊಟ್ಟಿದಂತಲ್ಲ ಹಾಕಿದಾಳು ಕೇಳು.
ನೋಡಿ ಕೆಂಪಕ್ಕನ ಅಲ್ಲ ತಂದಾಕ್ಬಿಟ್ಟು ತಮಾಷೆ ನೋಡ್ತಾಳೆ, ಹೇಳ್ಬಿಡಕನಕ ಅಂತ ನಾನಂದಿನಿ, ಯಾರೇ ಅಂಟಾಕ್ಬಿಟ್ಟಾಳಲ್ಲ. ಆ ಯಾವಾಗ ನಾನು ಐನೂರು ರೂಪಾಯಿನೂ ಮುಯ್ಯಾಕ್ತೆ, ಅವಳು ನೋಡಕ್ ಬಂದಿದ್ಲ, ನಾನು ಮುಯ್ಯಿನ ಕಾರ್ಡ್ ದುಡ್ಡು ಹಾಕ್ಬಿಟ್ಟು ಕೊಟ್ಟಿದ್ದ, ಅವಳು ಸುಮಾರಾಗ ಅವಳೇ ತಟ್ಕ್ಲು.
ನೋಡ್ಲೆ ಅವಳು ಹೇಳ್ಬೇಕು ಅಂತ ಹೇಳಿಲ್ಲ. ನಮ್ಮ ಮನೇಲಿ ಎಷ್ಟು ಮುಯ್ಯಿ ಹಾಕಿದ್ಲು ಅಂತ ನಾನು ಕೇಳಿದ್ಕವಳು ನೂರು ರೂಪಾಯಿ ಹಾಕಿದ್ಲು ಅಂತ ಹೇಳಿದ್ದು ಸರಿಯಾ?
ನೂರ ಐನೂರು ರೂಪಾಯಿ ಕೊಟ್ಟಿದ್ದು ನಿಮ್ಗೆ ಹೆಂಗೆ ಗೊತ್ತಾಯ್ತು? ಅದಕ್ಕೆ ತಾನೇ ಅವಳು ಕೂಡ ನಾನು ಮಾತಾಡಕ್ಕಿಲ್ಲ ಅನ್ನೋದು.
ಮಾತಾಡ್ಬೇಡ, ಏನು ಇಟ್ಟು ಬಟ್ಟೆ ತಗೊಂಡು ಕೊಟ್ಟಿದ್ದಾಳು ನೀನು ಮಾತಾಡಿ ಮಾತಾಡ್ನೆ ಬೇಡ.
ನೀನು ಕೂತ್ಕೋ ಸಂದುವೆ.
ನಾನು ಕೂತ್ಕೊಂಡನು ಅಲ್ಲೇ ಮನೆ ಕಂಡನು ಅಲ್ಲೇ ಉಂಡನು ಅದೆಲ್ಲ ನಿನಗೆ ಯಾಕೆ ನಿನ್ಗೆ ಯಾಕೆ ನೀ ಹೇಳತ್ ವ್ಯಾಪಾರ? ನಿನ್ನ ಕೆಲಸ ನೀನು ನೋಡ್ಕೊ ಹೋಗು, ನನಗೆ ಹೇಳಕ್ ಬರ್ಬೇಡ ನೀನು.
ಸುಮ್ಮನಿರವ ನೀನು, ನೀನೇ ನೀನೇ ಸರಿ ಅತ್ತಾಗೆ. ಏ
ನನಗೆ ನಮಗೆ ಹೇಳಿ ನೀನು ಹೇಳ ಅವಳಿಗೆ ನಾನ್ನೂರು ರೂಪಾಯಿ ಅದ್ರಲ್ಲಿ ಕಟ್ಸ್ಲ ಸಂಘಕ್ಕೆ.
ಲೇ ಅಲಕರೆ ನಿನ್ಗೇನು ಬುದ್ಧಿ ಇಲ್ಲ ನಿನಗೆ? ಅಲಕರೆ ಇರೋದನ್ನೇ ಕಟ್ಬೇಕು ತಾನೆ, ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಅವ್ರ ಮನೆ ಸುತ್ಕೊಂಡು ನಿಂತ್ಕೊಂಡಾರ.
ಮುಡಿಕ ಕೂತಿದ್ದಾನ, ನಾನ್ನೂರು ರೂಪಾಯಿ ಯಾಕೂ ಖರ್ಚಾಗಕ್ಕಿಲ್ವಾ? ಓ ಸರಿ ಬಿಡು, ಅವೇನು ಪೆಟ್ರೋಲ್ ಹಾಕಿಸ್ಕೋಬೇಕು ಕಾಸು ಕೊಡಮ್ಮ ಅಂತ ಕೂಟ್ರಿಗೆ ಅದಕ್ಕೆ ಇನ್ನೂರು ರೂಪಾಯಿ ಕೊಟ್ಟಿನಿ.
ಒಂದು ಅವತಾರ ಬಾಕಿ ಆಗಿತ್ತು. ಎಲ್ಲಾರು ಗಂಡನ ಬಿಟ್ಟು ಬಂದವಳೆ ಎಲ್ಲ ತಿಳ್ವಳಿಕೆ ಹೇಳಿ ಗಂಡನ ಮನೆ ಕಳ್ಸೋದ್ಕೊಂಡಿನಿ. ಕೂಡ್ರು ತಗೊಂಡು ಯಾವ್ದಕ್ಕಪ್ಪ ಇಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದಾಳೆ ಈ ಸುತ್ತಕ್ಕೆ ಸುತ್ತಕ್ಕೆ ಚಂದ ಹಿಂಗೆ ಈ ಬುದ್ಧಿ ಕಲ್ತಾಳಲ್ಲ. ಕೂಡ್ರು ತಗೊಂಡು ಊರಲ್ಲಿ ಸುತ್ತದ ಇದೇ ಹುಚ್ಚು ಅಂದರು. ಎಣ್ಣೆಂಗ್ಸಿ ಹೆಂಗಿರ್ಬೇಕು, ಯಾಕೆ ಬೇಕಾಗಿತ್ತು ಅವಳು ಕೂಡ್ರು?
ಹ್ಞೂ ನಮ್ಮಂಗೆ ಇರಬೇಕು, ನಮ್ಮ ಮಕ್ಕಳು ಬಾಳುವೆ ನಮ್ಮಂಗೆ ಇರ್ಲ. ನನ್ನ ಮಗಳು ಸೋಕಿ ಮಾಡ್ಕೊಂಡಿರ್ಲಿ, ಇನ್ಯಾರಿಗೂ ಮಾಡ್ಬೇಕಾಗಿಲ್ಲ ನಾನು. ನನ್ನ ಮಗಳಿಗೋಸ್ಕರನೇ ಬದುಕಿರೋದು, ಇಲ್ಲಾಂದ್ರೆ ಯಾವತ್ತೂ ನ್ಯಾಣಕ ಸಾಯಲ್ಲ ನಾನು. ಇನ್ಯಾರಿಗೋಸ್ಕರ ಬದುಕಬೇಕಾಗಿತ್ತು ನಾನು.
ಏ ಯಾರು ಸಾಯರ್ ಅಂದ್ಬಿಟ್ಟು ಯಾರು ಸಾಯಕ್ಕಿಲ್ಲ ಹೋಗು.
ನೋಡ್ ಮರಿಯ ನೋಡು, ಸಾಯ್ದೆ ಅಂದ್ಬಿಟ್ಟು ಹೆಂಗಾಡ್ತಾ ಇದ್ದಾಳೆ ನಿಮ್ಮವ್ವ. ಸಾಯ್ಬೇಕಲ್ಲ ನಾನು.
ಸುಮ್ಮನೆ ಓಲೆ ಬಾಯಿ ಮುಚ್ಕೊಂಡತ್ತಾಗೆ. ಅಲಕಲೆ ಆ ಚಿನ್ನುಗೆ ಸುಮ್ಮನೆ ಕೂಟ್ರೆ ಮನೆ ನಿನ್ಸ ಕೇಳು, ಅವಳೇನು ಕೂಟ್ರ ತಗೊಂಡು ಸುತ್ತೋದು ಇಲ್ಲ, ಕೆಲ್ಸಕ್ಕೆ ಹೋಗಿಲ್ಲ, ಕೇಮ್ಗೆ ಹೋಗಿಲ್ಲ, ಅದೇನು ರೀಲ್ಸ್ ಮಾಡ್ತೀನಿ ಮಾಡ್ತೀನಿ ಅನ್ಕೊಂಡ್ ಬರೀ ಆಡ್ಬಾರ್ದು ಅವತಾರ ಮಾಡ್ಕೊಂಡು ಆಮೇಲೆ ಏನು ಬಿದ್ದಿಗಿದ್ರೆ ಏನು ಮಾಡೋದು?
ಯಾಕೆ ಬಿದ್ದಳು ಓಡ್ಸಕ್ ಬರಕಿಲ್ವಾ, ಅಷ್ಟು ಚೆನ್ನಾಗಿ ಓಡಿಸ್ತಾಳೆ.
ಅಲ್ಲ ಸುಮ್ಮನೆ ಡೀಸೆಲ್ ಪೆಟ್ರೋಲ್ ಅನ್ಕೊಂಡು ಹಾಕ್ಸ್ಕೊಂಡು ಹಾಕಿಸ್ಕೊಂಡು ಸುಮ್ಮನೆ ಎಲ್ಲ ದಡ ಮಾಡ್ಕೊಳ್ಳೋ ಬದಲಿಗೆ ಕಾಸ ಸುಮ್ಮನೆ ಮುಡಿಕೊಂಡು ಅದೇ ಕಾಸ ಸುಮ್ಮನೆ ಇರೋಕ್ಕಾಕಿಲ್ವಾ?
ಆಯ್ತದೆ, ನಾನು ಬಾಳ್ನಂಗೆ ಅಲ್ಲಿ ಅವಳು ಬಾಳುವೆ ಅಂತೀಯ.
ಆಯಿತು ಹೋಗವ, ನಿಮ್ಮ ಕೂಟ ಎಲ್ಲ ಯಾರು ನಿಂತ್ಕೊಂಡಾರ ಆಯ್ಕಿಲ್ಲ ನಮ್ಮ ಕೈಲಿ ಕತೆ.
ಬರೀ ತಂದು ಮಡ್ಗದೆ ಕೆಲಸ, ಇನ್ನೇನು ಕೆಲಸ ಇದದು?
ಬರೀ ಚಾಡ್ಗುರ್ಕೆ ಹಂಗೆ ಚಾಡಿ ಹಾಕೊಂಡು ಕೂತ್ಕೊತಾಳೆ ಮನೆ ಬಾಗ್ಲಲ್ಲಿ. ಎದ್ದ ತಕ್ಷಣ ಇವಳು ಮಕ ನೋಡ್ಬೇಕು, ಎಲ್ಲ ಕಾರ್ಯ ಎಲ್ಲ ಆಯ್ತದೆ.
ಕಣೆ, ನಿನ್ನ ಮಕ ನೋಡ್ಬೇಕತ್ತೆ, ನನ್ನ ಮಕ ಎಲ್ಲ ನೋಡೋದು, ನಿನ್ನ ಮಕ ನೋಡ್ಬೇಕತ್ತೆ, ಎಲ್ಲ ಕಾರ್ಯನೂ ಆಯ್ತೆ ಕಣೆ.
ಇಲ್ಲ ಇಲ್ಲ, ನಿನ್ನ ಮಕ ನೋಡ್ಕೊ ಕೂತ್ಕೋ. ಬೆಳ ಬೆಳಗ್ಗೆ ಜಗಳ ತಗೊಂಡು ಕೂತ್ಕೊತಾಳೆ. ಮಾಸಿ ಬೇಕು ಮಾಸಿ ಬೇಕಂದ್ರೆ ನೋಡಕ್ ಚೆನ್ನಾಗಿ ಕಣ್ಣು ಮಾಸಿಲಿ ಅಲ್ಲಿ ಕೂತ್ಕೊಂಡು.
ಯಾಕವ ಸುಮ್ಕಿರವ, ಏನೋ ನಿನ್ಗೊಳಗೂ ಸರಿಯಾಗದ ಕಣವ, ನೋಡು ಜನ ಏನಕ್ಕಿಲ್ಲ.
ಅಲಕರ ಹಂಗಂತಿಯಲ್ಲಿ ನೀನು ಬಾಕಲು ಕುಲ್ವಾಗಿದೆ ನೋಡು. ಆ ಟಾಪ್ ನೀರು ಹಾಕ್ಬಿಟ್ರೆ ರಂಗಲ ಬಿಡೋದಲ್ವಾ? ನಾನು ಓದ್ತಾವಿಂದ ಬಿಟ್ಟಿಲ್ಲಕತ್ತೇಳು.
ಸುಮ್ಮನೆ ನಿನ್ಗೆ ಯಾಕೆ ಬೇಕು? ಅವಳು ಮಾಡ್ರೋ ಮಾಡಲಿ, ಮಾಡ್ದಿರ್ಲಿ, ಆ ಬಡ್ಡೆ ತಗ ಕೇಳಕ್ಕತ್ತದ. ಸುಮ್ಮನೆ ಆಡಿದ್ದು ಉಣ್ಕೊಂಡು ಸುಮ್ಮನೆ ಕಾಲ ಕಳೆದು ಕಲಿ ನೀನು. ನೀನು ಅಂತವಳೆ ಕಣ, ಮಾತು ಬೆಲೆ ಇಲ್ಲ ಅಂದಮೇಲೆ ನಾವು ಮಾತಾಡಕ್ಕೆ ಹೋಗ್ಬಿಡ್ದು ಕಣವ, ನಿಂಗೆ ಗೊತ್ತಾಗಕ್ಕಿಲ್ಲ. ಸುಮ್ಮನೆ ನೀರು ಅಂದ್ರೆ ಕೇಳೋಲ್ಲ ನೀನು.
ಉಂಕರಪ್ಪ, ನನ್ನ ಮಾತೆಲ್ಲಿ ಇರ್ತದೆ ನಿಮಗೆ? ಏನಾರು ಮಾಡ್ಕೋಗ್ರಲ್ಲ, ನಮ್ಗೆ ಏನ್ರಲ್ಲ, ನಾವ್ ಏನು ಹೇಳವ, ಏನಾರು ಮಾಡ್ಕೋಗಿ. ಅಲಕಲ್ಲ ಚಿನ್ನುಗೆ ಕೂಟ್ರೆ ಹಾಕ್ಬೇಕಾಗಿತ್ತು. ನಿನ್ ಕೆಲ್ಸಕ್ಕೆ ಹೋಯ್ತಿದ್ಲು, ಕೇಮ್ಗೆ ಹೋಯ್ತಿದ್ಲು, ಏನ್ ಮಾಡ್ಕ್ಲೆ? ಮಾಡೋ ಕೆಲ್ಸ ಇಲ್ವಾ? ನೀನು ಎಲ್ಲಕ್ಕಿಂತ ಹೆಚ್ಚು ಕಣಾಕು.
ಹೇಳಿದ ಮಾತು ಕೇಳಕ್ಕಿಲ್ಲ. ಕೇಳ್ದೋದ್ಮೇಲೆ ನಾವು ಸುಮ್ಮನೆ ಇದ್ಬಿಟ್ರೆ ತೆಪ್ಪಗೆ ಒಳ್ಳೇದು.
ಅಪ್ಕಿರು ಅಲ್ಲ, ಗಂಡ ಬಿಟ್ಟು ಬಂದಿರೋ ಮಗಳಿಗೆ ಏನಾರು ಕುಣಿಸಿ ತಿಳುವಳಿಕೆ ಹೇಳಿ ಗಂಡ ಮನೆ ಕಳಿಸ್ತಾನೆ ಬಿಟ್ಟು ಕೂಟ್ರು ತಕೊಂಡು ನೆಕಸ್ತಾ ಕೂತಾಳೆ. ಸುಮ್ಕಿರು, ಗೊತ್ತಾಯ್ತದೆ.
ಹಂಗಾರು ಮಾಡ್ಕೊಳ್ಳಿ, ಹೇಳಿದ ಮಾತು ಕೇಳಕ್ಕಿಲ್ಲ ನಿನ್ಗೆ ಯಾಕೆ? ಸುಮ್ಮನೆ ಇರೋದು ಕಲಿಯವ ನೀನು. ಸುಮ್ಮನೆ ಮನೆ ಒಳಗೆ ತಲೆ ತಿಂತಾಳೆ. ಈ ಮಳೆಗೂ ಅದಕ್ಕೂ ಕೆಲಸ ಬೇರೆ ಇಲ್ಲ ನನಗೆ. ಸುಮ್ಮನೆ ಇರಿ ಅಂದರೆ ಒಳ್ಳೆ ಮನೇಲಿ ನೀವು ನೆಮ್ಮದಿ ಕೊಡಕ್ಕಿಲ್ಲ ನನಗೆ.
ಒಳವಾದ್ಮೇಲೆ ಹೋಗಿ ಹೋಗು, ಈಗಲೇನು ಒಳವಾಲಿ ಓಲ, ಇನ್ನೇನು ಮಾಡಿ ಕೆಲಸ ಇಲ್ಲ ಅಂದ್ರೆ ಇರು ಸುಮ್ಮನೆ ತಾವು.
ಆಯ್ತಾ ಬಿಟ್ರೆ ಮನೆ ಬಂಗಾಗದ್ ಬೇಡವಾ? ಹೇಳ್ತೀಯಲ್ಲ ನೀನು. ಏನತ್ತಾಗೆ ಅದು ತಿರೋಗದೆ ಇದು ತಿರೋಗದೆ ಸಾಮಾನು ತಿರೋಗದೆ ಅಂತಾಳೆ.
ಯಾಕೆ ತಕೊಂಡೊಂದು ವಾರ ಆಗಿರೋ ಸಾಮಾನ್ಯ ಹೆಂಗೆ ತಿರೋತದ್ದು ಹೆಂಗೆ ತಿರೋದದು? ಹೋಗೋದು ನಾಳೆ ತಾನೆ ಎಲ್ಲ ಸಾಮಾನು ತಂದಿದ್ ನೀನು?
ಮೂರು ಸಾವಿರ ರೂಪಾಯಿ ಆಗದೆ ಸಾಮಾನ್ಗೆ. ಎಲ್ಲನೂ ಒಂದು ಕೆ ಜಿ ಎರಡು ಕೆ ಜಿ ಹಿಂಗೆ ತಂದೀನಿ. ಆಲೆ ಸಾಮಾನು ಖಾಲಿ ಆಗವೆ ಅಂತ ಕೂತಾಳೆ. ವಾರಕ್ಕೆ ಖಾಲಿ ಅದದ.
ಒರ್ಸ್ ಕಳ್ಸಿದ್ದಾಳೇನೋ? ನಾನು ಇತ್ತಿತ್ತಿಲ್ವಲ್ಲ, ಅವ್ರ ಅಕ್ಕನ ಮನೆಗೆಲ್ಲ ಒರ್ಸ್ ಕಳ್ಸಿರ್ಬೇಕ ನಾಲ್ಕು ಬಂದಿಲ್ಲ ಅಕ್ಕ?
ಇಲ್ಲ ಇಲ್ಲ, ಬಂದಿದ್ದಿಲ್ಲ, ಇವಳೇ ಹೋಗಿದ್ಲು.
ನೀನು ಹೋಗಿದ್ದ?
ಇಲ್ಲ, ನಾನು ಕೆಲ್ಸಕ್ಕೆ ಹೋದ್ಮೇಲೆ ಹೋಗಿದ್ಲೇನೋ.
ಮತ್ತೆ ಇನ್ಯಾಕೆ ಶಾಸ್ತ್ರ ಕೇಳಿ ಅವ್ರ ಅಕ್ಕ ತಗೊಂಡು ಕೊಟ್ಟೊಳಕನು ಹೋಗು, ಗೊತ್ತಾಗಕ್ಕಿಲ್ವ ಅಷ್ಟೇ. ಏನಾರು ಮಾಡ್ಕೊಳ್ಳಂತೆ. ನಾನು ಹೇಳಿದ್ರೆ ನಮ್ಮ ಮಾತು ಅಂದ್ರೆ ನಿಮ್ಗೆ ಹಿಡಿಯಕ್ಕಿಲ್ಲ, ಏನಾರು ಮಾಡ್ಕೊಳ್ಳಿ ಹೋಲ.
ಒಟ್ಟು ಮನೇಲಿ ನಂಗೆ ತಲೆ ತಿನ್ಬೇಡಿ ಕಣ್ರವ, ಸುಮ್ಮನೆ ಇದ್ಬಿಡು ನೀನು, ಏನು ಮಾತಾಡ, ಸರಿ ಇಲ್ಲ ಅವಳು ಮೊದಲೇ.
ನಾನು ಯಾಕೆ ಮಾತಾಡ? ನಂಗೇನು ಹುಚ್ಚ? ಓಲ ಓಲದೇನು ನಿನ್ನ ಬಗನೇ ನೋಡಲ್ಲ, ನನ್ಗೆ ಹೇಳಕ್ ಬರ್ಬೇಡ ನೀನು. ಏನ್ರಪ್ಪ ನೋಡ್ರಪ್ಪ ನನ್ನ ಸೊಸೆಯ ನೋಡಿ. ಅಯ್ಯೋ ಕೆಂಪಿ ಎಷ್ಟು ಅವ್ರ ಅತ್ತೆ ಎಷ್ಟು ಬೋದ್ರು ತಲೆ ತಗಸ್ಕೊಂಡು ಕುತ್ಕೊತಾಳೆ ಹೊರ್ತು ಒಂದು ದಿವಸ ಹಿಂತಿರಿಕ ಮಾತಾಡಿದ್ದು ನೋಡಿಲ್ಲ ವೆಣ್ಣ ಪಾಪ. ಇವಳು ನೋಡು ಉಟ್ರಾ ಬಜಿ ಉಟ್ರಾ ಬಜಿ ಕಣಪ್ಪ. ಅಕ್ಕೆ ನಮ್ಮ ಮನೆ ಇಷ್ಟು ಮಟ್ಟಿಗೆ ಬುಲ್ಗರಿತಾರದು. ಏನು ಮಾಡಿರಿ ಸುಮ್ಕಿರಿ ಅತ್ತಾಗೆ. ನಾನು ಮಾತಾಡಿದ್ರೆ ಸುಮ್ಮನೆ ನನ್ನ ಮಗನ ನೋವು. ಈಗ ಅತ್ತಾಗ ಹೇಳಕ್ಕಾಗಿಲ್ಲ, ಅವ್ನು ಇತ್ತಾಗ ಹೇಳಕ್ಕಾಗಿಲ್ಲ, ಮಧ್ಯೆ ಸಿಕ್ಕಾಕೊಂಡು ಸಾಯ್ತಾನೆ. ಅದಕ್ಕೆ ತಗೆ ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಆಯ್ತೀನಿ ಅತ್ತಾಗ. ನನ್ಗೆ ಯಾಕೆ ಏನಾರು ಮಾಡ್ಕೊಳ್ಳಿ ಬಿಡಿ. ನಾನು ಏನು ಅನ್ಬಾರ್ದು ಮಾತನ್ನ ಒಂಚೂರು ಬಾಕಲು ತಪ್ಪು ನೀರು ಹಾಕಕ್ಕಾಯ್ತಿತ್ತಿಲ್ವ, ಒಂದು ರಂಗಲೆ ಬಿಡಕ್ಕಾಯ್ತಿತ್ತಿಲ್ವ ಅಂದೆ ತಪ್ಪ ಹೇಳಿ ನೀವೇ. ಏನಾರು ಮಾಡ್ಕೊಳ್ಳಿ ಹಾಕಿ, ಸುಮ್ಮನೆ ಯಾಕೆ ಮಾತಾಡಿ ನಾವು ಇಷ್ಟರಾಗಬೇಕು. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.